ಎಲ್ರಿಗೂ ನಮಸ್ಕಾರ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ. ವಿಡಿಯೋ ನೋಡ್ತೀರಾ, ಯಾರೂ ಲೈಕ್ ಮಾಡ್ತಾ ಇಲ್ಲ, ದಯವಿಟ್ಟು ಲೈಕ್ ಮಾಡಿ. ನೀವು ಮಾಡೋ ಒಂದೊಂದು ಲೈಕು ನನಗೆ ಮುಂದಿನ ವಿಡಿಯೋ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ರೋಸ್ ಗಿಡದ ಬಗ್ಗೆ ತಿಳಿಸ್ತಾ ಇದ್ದೀನಿ. ನೋಡಿ, ನನ್ನ ಗಾರ್ಡನಲ್ಲಿರುವಂತಹ ಗುಲಾಬಿ ಗಿಡಗಳು ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ ನೋಡಿ. ನೀವೇ ಅಲ್ಲಿ ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿ ಚಿಗುರೆಲ್ಲ ಬರ್ತಾ ಇದೆ. ಬಂದಿದ್ದು ಕೂಡ ನೋಡಿ, ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು. ಚಿಗುರು ಬಂದು ನೋಡಿ ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಆಗಿದೆ. ಇದು ನಾನು ಕಟಿಂಗ್ ಇಟ್ಟಿದ್ದು ಗುಲಾಬಿ ಗಿಡ, ಎಷ್ಟು ಚೆನ್ನಾಗಿ ಮೊಗ್ಗೆಲ್ಲ ಬಂದಿದೆ ನೋಡಿ. ಇದು ಯಾವುದು ನಾಟಿ ಅಲ್ಲ, ಎಲ್ಲ ಹೈಬ್ರಿಡ್ಡೇ. ಹೈಬ್ರಿಡ್ಡನ್ನು ನಾನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ ಎಷ್ಟು ಚೆನ್ನಾಗಿ ಅದು ಮೊಗ್ಗೆಲ್ಲ ಬಂದು ಚಿಗುರು ಸಹ ಆಗಿದೆ. ಇಷ್ಟು ಚೆನ್ನಾಗಿ ಚಿಗುರು ಬರೋದಕ್ಕೆ ನಾನು ಯಾವ ಥರ ಗೊಬ್ಬರ ಕೊಡ್ತೀನಿ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಈ ಗೊಬ್ಬರ ಒಂಥರ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು ಈ ಗುಲಾಬಿ ಗಿಡಗಳಿಗೆ. ನಾನು ಒಂದೆರಡರಷ್ಟು ನೋಡಿ ಆಲೋವೆರಾ ತಗೊಂಡಿದ್ದೀನಿ. ಈ ಆಲೋವೆರಾ ಬಳಸೋದ್ರಿಂದ ನಾವು ರೂಟ್ ಹಾರ್ಮೋನಾಗೂ ನಾವು ಉಪಯೋಗಿಸ್ಬೋದು. ಇವಾಗ ನೀವು ಸಾಮಾನ್ಯವಾಗಿ ಕಟಿಂಗ್ ಎಲ್ಲ ನೆಡ್ತೀರ ನೋಡಿ, ಸುಮಾರು ಜನ ನಮಗೆ ಕಟಿಂಗ್ ಎಲ್ಲ ಬರೋದಿಲ್ಲ ಅಂತಿರ್ತಾರೆ. ಅಂಥವರು ರೂಟ್ ಹಾರ್ಮೋನ್ ಆಗಿನೂ ಸಹ ಆಲೋವೆರಾ ಬಳಸ್ಬೋದು. ಇನ್ನು ನಾನು ಇದು ಲಿಕ್ವಿಡ್ ಮಾಡೋದಕ್ಕೆ ನಾನು ಆಲೋವೆರಾ ತಗೊಂಡಿದ್ದೀನಿ. ಈ ಆಲೋವೆರಾ ಬಳಸಿ ನಾವು ಗಿಡಗಳಿಗೆ ಲಿಕ್ವಿಡ್ ಮಾಡಿ ಕೊಡೋದ್ರಿಂದ ಅದು ಬೇರು ಚೆನ್ನಾಗೇ ಇಳ್ಕೊಳೋದಕ್ಕೂ ಅನುಕೂಲ ಆಗುತ್ತೆ, ಮತ್ತು ಹೆಚ್ಚಾಗಿ ಚಿಗುರು ಬರೋದಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಇದು ಚಿಗುರು ಬಂದು ಮತ್ತು ಹೂ ಬಿಡೋದಕ್ಕೂ ಸಹ ಅನುಕೂಲ ಆಗುತ್ತೆ. ನೋಡಿ, ಈ ಆಲೋವೆರಾ ತಗೊಂಡು ಈ ಥರ ಸಣ್ಣ ಸಣ್ಣದಾಗಿ ಹಚ್ಕೊಂಬಿಡಿ. ಸಣ್ಣ ಸಣ್ಣದಾಗಿ ಪೀಸ್ ಮಾಡಿಕೊಂಡು ಆಮೇಲೆ ನಾವು ಒಂದು ಯಾವುದಾದ್ರೂ ಒಂದು ವೇಸ್ಟು ಅಂತ ನಾವು ಒಂದು ಡಬ್ಬಿ ಇದ್ದೇ ಇರುತ್ತೆ, ಆ ಡಬ್ಬಿನಲ್ಲಿ ಹಾಕಿ ಇಡಬೇಕು. ನೋಡಿ, ನಾನಿವಾಗ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಹಚ್ತಾ ಇದ್ದೀನಿ. ಹೊರಗಡೆಯಿಂದ ನಾವು ಕೆಮಿಕಲೆಲ್ಲ ತಗೊಬಂದು ನಾವು ಗಿಡಗಳಿಗೆ ಹಾಕೋ ಬದಲು ನಾವು ಮನೇಲಿರೋ ಅಂಥದ್ದನ್ನೇ ನಾವು ಉಪಯೋಗಿಸಿ ಗಿಡಗಳನ್ನ ತುಂಬ ಚೆನ್ನಾಗಿ ಬೆಳೆಸ್ಬೋದು. ನೋಡಿ, ನಾನು ನನ್ನ ಗಾರ್ಡನಲ್ಲೇ ಇತ್ತು ಇದು ಆಲೋವೆರಾ. ಸಾಮಾನ್ಯವಾಗಿ ಗಾರ್ಡನ್ ಮಾಡೋರು ಎಲ್ಲರ ಗಾರ್ಡನಲ್ಲೂ ಆಲೋವೆರಾ ಅಂತೂ ಇದ್ದೇ ಇರುತ್ತೆ. ನಾವು ಮನೇಲಿರೋದನ್ನೇ ಉಪಯೋಗಿಸ್ಕೊಂಡು ನಾವು ಗಿಡಗಳಿಗೆ ಒಳ್ಳೆ ಗೊಬ್ಬರನ ರೆಡಿ ಮಾಡ್ಕೋಬೋದು. ನೋಡಿ, ನಾನಿವಾಗ ಅದನ್ನೆಲ್ಲ ಸಣ್ಣ ಸಣ್ಣದಾಗಿ ಹೆಚ್ಚಿಬಿಟ್ಟು ಒಂದು ಡಬ್ಬಿಲಿ ಹಾಕಿದ್ದೀನಿ. ಅಂದರೆ ನೀವು ಸ್ವಲ್ಪ ದೊಡ್ಡದೇ ಇರೋದೇ ತಗೊಳ್ಳಿ. ಹಂಗೆ ನನಗೆ ಸ್ವಲ್ಪ ಅದು ದೊಡ್ಡದಿರಲಿಲ್ಲ, ಸ್ವಲ್ಪ ಚಿಕ್ಕದೇ ಇದ್ದಿದ್ದು. ಹಂಗಾಗಿ ನಾನು ಇದರಲ್ಲೇ ಅದು ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ನಾನಿವಾಗ 1 ಲೀಟ್ರಷ್ಟು ನೀರು ಹಾಕ್ಬಿಟ್ಟು ನಾನು 1 ಸ್ಪೂನು ಬೆಲ್ಲ ಹಾಕ್ತಾಯಿದ್ದೀನಿ. ಈ ಬೆಲ್ಲನ ನಾನು ಪುಡಿ ಬೆಲ್ಲ ತೊಗೊಂಬಂದು ಇಟ್ಟಿದ್ದೀನಿ ನಾನು ಗಾರ್ಡನ್ಗೆ ಅಂತಲೇ, ಈ ಥರ ಲಿಕ್ವಿಡ್ ಮಾಡೋದಕ್ಕೆಲ್ಲ ಬೇಕಾಗುತ್ತೆ ಅಂತ. ಹಾಗಾಗಿ ನಾನು 1 ಸ್ಪೂನ್ ಅದಕ್ಕೆ ಬೆಲ್ಲ ಹಾಕಿದ್ದೀನಿ. ಈಗ ಕಡಲೆ ಹಿಟ್ಟು. ಈ ಕಡಲೆ ಹಿಟ್ಟು ಬರೀ ನಮ್ಮ ಮನುಷ್ಯರಿಗೆ ಮುಖ ಸೌಂದರ್ಯಕ್ಕೆ ಮಾತ್ರ ಅಂತಲೇ ಅಲ್ಲ, ಗಿಡಗಳಿಗೂ ತುಂಬಾ ಒಳ್ಳೆಯದು. ಯಾಕೆ ಅಂತಂದರೆ ಇದು ಒಂಥರ ಎನರ್ಜಿ ಬೂಸ್ಟ್ ಅಂತಲೇ ಹೇಳ್ಬೋದು ಕಡಲೆ ಹಿಟ್ಟು. ಈಗ ನಾವು ಕೆಮಿಕಲ್ಲೆಲ್ಲ ತೊಗೊಬಂದು ಬಳಸೋದ್ರ ಬದಲು ಈ ಥರ ನಾವು ಮನೇಲಿರೋದನ್ನೇ ಆರ್ಗಾನಿಕ್ಕಾಗಿ ಬಳಸೋದ್ರಿಂದ ಗಿಡಗಳು ಹೆಲ್ದಿಯಾಗೂ ಇರುತ್ತೆ, ಅದರಲ್ಲೂ ಹೆಚ್ಚಾಗಿ ಮೊಗ್ಗು ಬರೋದಕ್ಕೆ ಇದು ಅನುಕೂಲ ಮಾಡುತ್ತೆ. ಹಾಗಾಗಿ ನೋಡಿ, ನಾನು ಸ್ವಲ್ಪ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನ ತಗೊಂಡು ಅದನ್ನು ಚೆನ್ನಾಗಿ ಕಲಸ್ಕೊಳ್ಳಿ. ಅಂದರೆ ಒಂಚೂರು ಗಂಟೆಲ್ಲ ಇರಬಾರ್ದು, ಆ ಥರ ಚೆನ್ನಾಗಿ ಕಲಸ್ಬಿಟ್ಟು ಇದರೊಳಗಡೆ ಹಾಕಿ. ಈ ಆಲೋವೆರಾ ಬೆಲ್ಲ ಎಲ್ಲ ಹಾಕಿದ್ವಲ್ಲ, ಅದರೊಳಗಡೆ ಹಾಕಬೇಕು. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ನಾನು ಅದರೊಳಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಅದೆಲ್ಲ ತೊಳೆದ್ಬಿಟ್ಟು ಮತ್ತೆ ನಾನು ಅದರಲ್ಲಿ ಹಾಕ್ತಾಯಿದ್ದೀನಿ. ಇದು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಅದು ಮೂರೂ ಸಹ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ನೀವು ಅದನ್ನು ಒಂದು ಮುಚ್ಚಳ ಮುಚ್ಚಿಬಿಟ್ಟು ಒಂದು ವಾರ ಅದೇ ಹಿಂಗೆ ಇಡಬೇಕು ನೀವು. ಅಂದರೆ ಇದು ಯಾವುದೇ ರೀತಿ ಅಲ್ಲಾಡ್ಸೋದು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ಬಾರ್ದು. ಅಂದರೆ ಒಂದು ವಾರ ಎಲ್ಲಾದರೂ ಇದು ನಾವು ತಾಕದೇ ಇರೋ ಕಡೆ ಒಂದು ಕಡೆ ಸಪ್ರೇಟಾಗಿ ಒಂದು ವಾರದ ತನಕ ಹಂಗೆ ಇಟ್ಬಿಡ್ಬೇಕು ನೀವು. ನೋಡಿ, ಇವಾಗ ನಾನು ಅದು ಒಂದು ವಾರ ಆಗಿದೆ ನೋಡಿ, ತೆಗೆದು ತೋರಿಸ್ತಾ ಇದ್ದೀನಿ. ನೋಡಿ ಯಾವ ಥರ ಆಗಿದೆ, ಒಳ್ಳೆ ಪರ್ಮೆಂಟ್ ಆಗಿದೆ. ಅದರಲ್ಲಿ ಇರೋವಂಥ ಸತ್ವ ಎಲ್ಲ ಬಿಟ್ಕೊಂಡಿದೆ. ಈ ಆಲೋವೆರಾ ಆಗಿರ್ಬೋದು, ಬೆಲ್ಲ ಆಗಿರ್ಬೋದು, ಮತ್ತು ಕಡಲೆ ಹಿಟ್ಟಾಗಿರ್ಬೋದು. ನೋಡಿ, ಆಲೋವೆರಾ ಅದು ಚೆನ್ನಾಗಿ ಎಲ್ಲ ನೆಂದು ಒಂಥರ ಸಾಫ್ಟ್ ಥರ ಆಗಿದೆ. ಅದು ತುಂಬ ಚೆನ್ನಾಗಿ ಅದರಲ್ಲಿರೋವಂಥ ಸತ್ವ ಎಲ್ಲ ಬಿಟ್ಕೊಂಡು ನೋಡಿ ಯಾವ ಥರ ಆಗಿದೆ ಅದು. ಇದು ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ನೋಡಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದಮೇಲೆ ಅದನ್ನು ಫಿಲ್ಟ್ರ್ ಮಾಡ್ಕೋಬೇಕು. ನೋಡಿ, ನಾನೊಂದು ಜರಡಿ ತಗೊಂಡು ಆ ಜರಡಿಗೆ ನಾನು ಆ ಬಕೀಟಿಗೆ ಜರಡಿ ಹಿಡ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಈ ಥರ ಅಂದರೆ ಇದ್ದೇ ಇರುತ್ತೆ ಮನೆಯಲ್ಲಲ್ವ, ಹಾಗಾಗಿ ಇದನ್ನು ಜರಡಿ ಹಿಡ್ಕೊಂಡ್ರೂ ಆಗುತ್ತೆ. ಇಲ್ಲ ಅಂದರೆ ನೀವು ಹಾಗೆ ಕೈನಲ್ಲೂ ತೆಗೆದೂ ಸಹ ಹಾಕೋಬೋದು, ಏನು ತೊಂದರೆ ಏನಿಲ್ಲ. ಕೈನಲ್ಲಿ ತೆಗೆದು ಹಾಕೋಬೋದು, ಇಲ್ಲಾಂದರೆ ಈ ಥರ ಜರಡಿ ಇತ್ತು ಅಂದರೆ ಜರಡಿನಲ್ಲೂ ಸಹ ಸೋಸ್ಕೋಬೋದು. ನೋಡಿ, ನಾನು ಆ ಡಬ್ಬಿಗೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಅದನ್ನೆಲ್ಲನೂ ತೊಳೆದು ಮತ್ತೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಅಂದರೆ ಇದು ಸ್ವಲ್ಪ ನಾನು ಜಾಸ್ತಿ ನೀರು ಹಾಕ್ಕೊತಾ ಇದ್ದೀನಿ, ಇದಕ್ಕಿನ್ನೂ ಎಕ್ಸ್ಟ್ರಾ ನೀರು ಸೇರಿಸ್ಬೇಕು ನಾವು. ಹಂಗಾಗಿ ಆ ಡಬ್ಬದಲ್ಲಿತ್ತಲ್ಲ, ಆ ಡಬ್ಬದಲ್ಲಿರೋ ಅಂಥದ್ದನ್ನೇ ನಾನು ತೊಳೆದ್ಬಿಟ್ಟು ಮತ್ತೆ ಇದಕ್ಕೆ ಇನ್ನೂ ಒಂದು ಸ್ವಲ್ಪ ನೀರು ಸೇರಿಸಿದ್ದೀನಿ. ಇವಾಗ ನೋಡಿ, ಇದನ್ನು ಸ್ವಲ್ಪ ಒಂದು ಕೋಲು ತಗೊಂಡು ಈ ಥರ ಚೆನ್ನಾಗಿ ತಿರ್ಸಾದ್ಮೇಲೆ ನಾನು ಇದಕ್ಕೆ ಇನ್ನೊಂದು ಸೇರಿಸ್ತೀನಿ. ಏನು ಅಂತ ಅಂದರೆ, ನಾನು ಕಾಂಪೋಸ್ಟ್ನ ನೆನೆಸೋದಕ್ಕೆ ಅಂತ ಇಟ್ಟಿದ್ದೆ, ಆ ಕಾಂಪೋಸ್ಟನ್ನು ಸಹ ಇದರಲ್ಲಿ ಸೇರಿಸ್ತೀನಿ. ಈಗ ನಾನು ಅದನ್ನು ದೊಡ್ಡ ಬಕೆಟಿಗೆ ಹಾಕ್ಕೊತಾ ಇದ್ದೀನಿ. ಅದು ಚಿಕ್ಕ ಬಕೆಟಲ್ಲಿ ಇತ್ತಲ್ಲ, ಹಂಗಾಗಿ ದೊಡ್ಡ ಬಕೆಟಿಗೆ ಹಾಕಿದ್ದೀನಿ. ಇದು ಇನ್ನೊಂದು ಬಕೆಟಲ್ಲಿ ನಾನು ಕಾಂಪೋಸ್ಟ್ನ ನೆನೆಯೋಕೆ ಇಟ್ಟಿದ್ದೆ. ಇದು ಚೆನ್ನಾಗಿ ನೆಂದಿದೆ ನೋಡಿ, ಅದು ಚೆನ್ನಾಗಿ ನೆಂದು ಆ ಕಾಂಪೋಸ್ಟಲ್ಲಿರೋವಂಥದ್ದು ಸತ್ವ ಎಲ್ಲ ಚೆನ್ನಾಗಿ ಬಿಟ್ಕೊಂಡಿದೆ. ಈಗ ನಾನು ಅದ್ರ ಜೊತೆಗೇನೆ ಈ ಕಾಂಪೋಸ್ಟನ್ನು ಸಹ ಸೇರಿಸ್ತೀನಿ. ಈ ಕಾಂಪೋಸ್ಟು ಬಳಸೋದ್ರಿಂದನೂ ಅಷ್ಟೇ ತುಂಬ ಚೆನ್ನಾಗಿ ಗಿಡಗಳೆಲ್ಲ ಹೆಲ್ದಿಯಾಗಿ ಬರುತ್ತೆ. ಅದರಲ್ಲೂ ಹೆಚ್ಚಾಗಿ ಹೂವು ಚಿಗುರಂತೂ ತುಂಬಿಕೊಂಡಿರುತ್ತೆ ಗುಲಾಬಿ ಗಿಡದಲ್ಲಂತೂ. ನೋಡಿ, ಅದಕ್ಕೆ ಇವಾಗ ನಾನು 2 ಬಕೆಟು ಎಕ್ಸ್ಟ್ರಾ ನೀರು ಸೇರಿಸ್ತಾ ಇದ್ದೀನಿ. ಅಂದರೆ ಅದು ಫುಲ್ ಆಗುತ್ತೆ, ಅಂದರೆ ನನ್ನ ಗಾರ್ಡನಲ್ಲಿರೋಂಥ ಗಿಡಗಳಿಗೆ ಕರೆಕ್ಟಾಗಿ ಆಗುತ್ತೆ. ಹಾಗಾಗಿ ನಾನು ಇದನ್ನು ಈ ಕಾಂಪೋಸ್ಟು ಎಲ್ಲ ಹಾಕಾದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ನಾನು ಈ ಥರ ಮಿಕ್ಸ್ ಮಾಡ್ತಿದ್ದೀನಲ್ಲ, ಆ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಾದಮೇಲೆ ನಾನು ಅದು ಇನ್ನೊಂದು ಬಕೆಟಿಗೆ ಸಪ್ರೇಟು ಸ್ವಲ್ಪ ಹಾಕೋತಾ ಇದ್ದೀನಿ. ಯಾಕೆಂದರೆ ಅಷ್ಟು ದೊಡ್ಡ ಬಕೆಟು ಅಲ್ಲಿ ಹಿಡ್ಕೊಂಡೋಗಕ್ಕೆ ಆಗೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಒಂದು ಚಿಕ್ಕ ಬಕೆಟಿಗೆ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿ, ಹಾಕ್ಕೊಂಡು ನಾನು ಇವಾಗ ಗುಲಾಬಿ ಗಿಡ ನೋಡ್ತಾ ಇರ್ಬೋದು ನೀವೇನೇ. ನೋಡಿ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ನಾನು ಈ ಥರ ಲಿಕ್ವಿಡ್ ಮಾಡಿ ಕೊಡೋದ್ರಿಂದನೇ ಗಿಡಗಳು ತುಂಬ ಚೆನ್ನಾಗಿ ಹೆಲ್ದಿಯಾಗೂ ಇದ್ದಾವೆ. ಚಿಗುರು ಬಂದು ಮೊಗ್ಗು ಸಹ ಬಿಟ್ಟಿದೆ, ಹೂವು ಬಿಟ್ಟಿದೆ. ಅದರಲ್ಲೂ ನಾನು ಕಟಿಂಗಿಂದನೇ ಹೆಚ್ಚಾಗಿ ಬೆಳೆಸೋದು. ಒಂದು ದಾಸವಾಳ ಗಿಡ ಆಗಿರ್ಬೋದು, ಒಂದು ಗುಲಾಬಿ ಗಿಡ ಆಗಿರ್ಬೋದು. ನೋಡಿ, ಅಲ್ಲಿ ಚಿಗುರೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಮತ್ತು ನಾನು ಕಟಿಂಗ್ ಇಟ್ಟು ಸಹ ಬೆಳೆಸಿದ್ದೀನಿ ಗುಲಾಬಿ ಗಿಡನ. ಅಂದರೆ ಇದು ಯಾವುದೂ ನಾಟಿ ಗುಲಾಬಿ ಗಿಡ ಅಲ್ಲ, ಹೈಬ್ರಿಡ್ಡೇ. ಹೈಬ್ರಿಡ್ ಆದ್ರೂ ಕಟಿಂಗಿಂದನೂ ಬಂದಿದ್ದಾವೆ. ಅದರಲ್ಲೂ ನೋಡಿ ಎಷ್ಟು ಚೆನ್ನಾಗಿ ಚಿಗುರೆಲ್ಲ ಬಂದಿದೆ. ಮತ್ತು ತುಂಬ ಜನ ಹೇಳ್ತಾರೆ, ನಮ್ಮ ಗುಲಾಬಿ ಗಿಡದಲ್ಲಿ ಚಿಗುರು ಬಂದು ಹಂಗೆ ಒಣಗೋಗುತ್ತೆ ಅಂತ ಹೇಳ್ತಾರೆ. ಈ ಥರ ಲಿಕ್ವಿಡ್ ಮಾಡಿ ಕೊಡಿ, ಒಣಗೋಗೋದಿಲ್ಲ, ತುಂಬ ಚೆನ್ನಾಗಿ ಚಿಗುರು ಬರುತ್ತೆ ಮತ್ತು ಹೂವು ಸಹ ಬರುತ್ತೆ, ಗಿಡಗಳೂ ಸಹ ಹೆಲ್ದಿಯಾಗೂ ಇರುತ್ತೆ. ಅದರಲ್ಲೂ ನಾನು ಕಟಿಂಗಿಂದ ಬೆಳೆಸಿರೋವಂತೂ ತುಂಬ ಚೆನ್ನಾಗಿ ಬಂದಿದ್ದಾವೆ. ಅದು ಹೆಚ್ಚಾಗಿ ಹೂವು ಮೊಗ್ಗುಗಳಿಂದನೂ ಸಹ ತುಂಬಿಕೊಂಡಿದ್ದಾವೆ. ನೋಡಿ, ಇದೆಲ್ಲನೂ ಅಷ್ಟೇ ನಾನು ಪ್ರೂನಿಂಗ್ ಮಾಡಿದ್ದು ಎಷ್ಟು ಚೆನ್ನಾಗಿ ಚಿಗುರು ಬಂದಿದೆ. ಅದರಲ್ಲಿ ಚಿಗುರು ಬಂದು ಹೂವು ಸಹ ಬಿಟ್ಟಿದ್ದಾವೆ. ಕೆಲವರು ನಾವು ಗುಲಾಬಿ ಗಿಡ ಕಟಿಂಗ್ ಹಾಕಿದ್ರು ಬರೋದೇ ಇಲ್ಲ ಅಂತಾರೆ. ನೋಡಿ, ಇದನ್ನು ನಾನು ಕಟಿಂಗಿಂದನೇ ಬೆಳೆಸಿರೋದು. ನೋಡಿ, ಮೊಗ್ಗಾಗಿದೆ, ಅದು ಡಬಲ್ ಕಲರ್ ಇದು ಗುಲಾಬಿ ಗಿಡ. ನೋಡಿ ಎಷ್ಟು ಚೆನ್ನಾಗಿದೆ. ಅಂದರೆ ನಾನು ಯಾವುದೇ ರೀತಿ ರೂಟ್ ಅನ್ಮಾನಿಂಗ್ ಪೌಡ್ರು ನಾನು ಏನೂ ಬಳಸಿಲ್ಲ. ಮಾಮೂಲಿ ನಾನು ಹೆಂಗೆ ಮಣ್ಣಲ್ಲಿ ಡೈರೆಕ್ಟಾಗಿ ಕಟಿಂಗ್ ಇಡ್ತೀನಿ ಅದೇ ಥರನೇ ಇಡೋದು. ಇಟ್ಟಿನೂ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಈ ಥರ ಲಿಕ್ವಿಡ್ ಎಲ್ಲ ಮಾಡಿ ಕೊಡಿ, ಗುಲಾಬಿ ಗಿಡದಲ್ಲಿ ತುಂಬಾ ಚೆನ್ನಾಗಿ ಚಿಗುರು ಬರುತ್ತೆ. ಮತ್ತು ಯಾವುದೇ ರೀತಿ ಚಿಗುರು ಬಂದು ಒಣಗೋಗುತ್ತೆ ಅಂತ ಹೇಳ್ತೀರಲ್ಲ, ಅದು ಯಾವುದೂ ಒಣಗೋಗೋದಿಲ್ಲ, ಹೆಲ್ದಿಯಾಗೂ ಸಹ ಇರುತ್ತೆ. ಈ ಲಿಕ್ವಿಡು ತುಂಬಾ ಒಳ್ಳೆಯದೇ, ಒಳ್ಳೆ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ಇದರಲ್ಲಿ ನಾವು ಆಲೋವೆರಾ ಬಳಸಿರೋದ್ರಿಂದ ಇದು ಬೇರು ಇಳ್ಕೊಳ್ಳೋದಕ್ಕೂ ಸಹ ಚೆನ್ನಾಗೇ ಅನುಕೂಲ ಮಾಡುತ್ತೆ. ಅದರಲ್ಲೂ ಮತ್ತು ಚಿಗುರು ಬರೋದಕ್ಕಂತೂ ಇನ್ನೂ ತುಂಬಾ ಒಳ್ಳೆಯದು ಇದು. ಮತ್ತು ಇನ್ನೂ ಒಂದು ಕಡಲೆ ಹಿಟ್ಟು ಮತ್ತು ನಾವು ಬೆಲ್ಲ ಇದನ್ನೆಲ್ಲ ಬಳಸೋದ್ರಿಂದ ಒಳ್ಳೆ ಲಿಕ್ವಿಡ್ ಅಂತಲೇ ಹೇಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಟೇಕ್ ಕೇರ್, ಬಾಯ್.